ನ್ಯಾಯಾಧೀಶರ ವಿವೇಚನೆಗೆ ಬಿಟ್ಟಿದ್ದು. ಅಂದ್ರೆ ಇವತ್ತು ಚಾರ್ಜಸ್ ಫ್ರೇಮ್ ಮಾಡಿ ಟ್ರಯಲ್ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಸಾಕ್ಷಿಗಳ ವಿಚಾರಣೆಗೆ ನೋಟಿಸ್ ಕೊಡ್ಬೇಕಾಗುತ್ತೆ, ಅವರಿಗೆ ಸಮನ್ಸ್ ಜಾರಿ ಆಗ್ಬೇಕಾಗುತ್ತೆ, ಸಾಕ್ಷಿಗಳು ಬರ್ಬೇಕಿರುತ್ತೆ. ಸುಮಾರು 200ಕ್ಕೂ ಹೆಚ್ಚು ಸಾಕ್ಷಿಗಳು ಈ ಪ್ರಕರಣದಲ್ಲಿ ಇರ್ತಕ್ಕಂಥದ್ದು. ಇವತ್ತು ಚಾರ್ಜ್ ಫ್ರೇಮ್ ಮಾಡಿದ ನಂತರ ಟೈಮ್ ಇದ್ರೆ ವಿಚಾರಣೆ ನಡೆಯುತ್ತೆ, ಟ್ರಯಲ್ ಸ್ಟಾರ್ಟ್ ಆಗುತ್ತೆ. ಆ ಟೈಮ್ ಇಲ್ಲ ಅಂದ್ರೆ ಸಂಪೂರ್ಣವಾಗಿ ವಿಚಾರಣೆಯನ್ನ ಸಂಜೆ 4-5 ಗಂಟೆ ಕೋರ್ಟ್ ಅವಧಿ ಮುಗಿಯುವವರೆಗೂ ಸಹ ವಿಚಾರಣೆಯನ್ನ ಮುಂದುವರಿಸ್ತಾರೆ. ಅಲ್ಲದೆ ಏನಾದ್ರು ಚಾರ್ಜಸ್ ಫ್ರೇಮ್ ಮಾಡಿ ಅಡ್ಜಸ್ಟ್ ಮಾಡ್ಬೇಕು, ನಮ್ಗೆ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಹೇಳಿ ಅವರ ವಕೀಲರು, ಆರೋಪಿಗಳ ಪರ ವಕೀಲರು ಕೇಳಿದ್ದೆ ಆದ್ರೆ ವಿಚಾರಣೆಯನ್ನ ಮುಂದೂಡ್ಬೋದು, ಮತ್ತೊಂದು ಡೇಟಾ ನಿಗದಿ ಮಾಡ್ತಾರೆ. ಈಗ ಚಾರ್ಜಸ್ ಫ್ರೇಮ್ ಮಾಡೋ ಬಗ್ಗೆನೂ ಸಹ ಸಾಕಷ್ಟು ಮಾಹಿತಿ ಇರ್ತಕ್ಕಂಥದ್ದು. ಹೀಗಾಗಿ 302, 201 ಏನು ಸಾಕ್ಷಿನಾಶ, ಕೊಲೆ ಪ್ರಕರಣದಂತಹ ಗಂಭೀರ ಪ್ರಕರಣದಲ್ಲಿ ಆರೋಪಿಗಳ ಮೇಲೆ ಚಾರ್ಜಸ್ ಫ್ರೇಮ್ ಮಾಡೋದು ಸ್ಟಾರ್ಟ್ ಆದ್ರೆ ಟ್ರಯಲ್ ಸ್ಟಾರ್ಟ್ ಆಯ್ತು ಅಂತ ಅರ್ಥ. ಟ್ರಯಲ್ ಸ್ಟಾರ್ಟ್ ಆದ್ರೆ ತ್ವರಿತಗತಿಯಲ್ಲಿ ಡೇ ಬೈ ಡೇ ವಿಚಾರಣೆ ಮಾಡಬೇಕು. ಸುಪ್ರೀಂ ಕೋರ್ಟ್ ದರ್ಶನ್ ಅವರ ಬೇಲ್ ಕ್ಯಾನ್ಸಲ್ ಮಾಡೋ ಸಂದರ್ಭದಲ್ಲೂ ಸಹ ಸಾಕಷ್ಟು ಮಾಹಿತಿ ಮತ್ತೆ ಅಲ್ಲಿ ಅಭಿಪ್ರಾಯ ಪಟ್ಟಿರ್ತಕ್ಕಂಥದ್ದು, ಆರ್ಡರ್ ಸಹ ಸಾಕಷ್ಟು ವಿವರವಾಗಿ ತಿಳಿಸಿದೆ. ಅಂದ್ರೆ ಇಂತಹ ಗಂಭೀರ ಪ್ರಕರಣದಲ್ಲಿ ಹೈಕೋರ್ಟ್ ಬೇಲ್ ಕೊಟ್ಟಿರೋದು ಸರಿ ಇಲ್ಲ, ಮತ್ತೆ ಈ ತರ ಅವರು ಹೊರಗಡೆ ಬರೋಂಗಿರ್ಲಿಲ್ಲ ಅಂತ ಕೇಸ್ನಲ್ಲಿ ಬೇಲ್ ಕೊಡಲಾಗಿದೆ. ಈ ಪ್ರಕರಣದಲ್ಲಿ ಗಂಭೀರ ಆರೋಪ ಇರ್ತಕ್ಕಂಥದ್ದು, ಒಬ್ಬ ಸೆಲೆಬ್ರಿಟಿ ಆಗಿರೋದು ಕಾರಣಕ್ಕೆ ಅವ್ರಿಗೆ ಬೇಲ್ ಹೇಗೆ ಕೊಟ್ರು ಅನ್ನೋದು ಕ್ವಶನ್ ಮಾಡಿರ್ತಕ್ಕಂಥದ್ದು. ಮತ್ತೆ ಇಡೀ ಮತ್ತೆ ಫೆಸಿಲಿಟಿ ಏನ್ ಕೊಟ್ಟಿದ್ರು ದರ್ಶನ್ಗೆ, ಜೈಲಿನಲ್ಲಿ ಚೇರ್ ಹಾಕೊಂಡು ಒಬ್ಬ ರೌಡಿ ಶೀಟರ್ ಜೊತೆ ಕೂತ್ಕೊಂಡಿದ್ದಾಗಿರ್ಬೋದು, ಕಾಫಿ ಕುಡಿಯೋದಾಗಿರ್ಬೋದು, ಈ ಫೋಟೋಗಳೆಲ್ಲ ವೈರಲ್ ಆದ್ಮೇಲೆ ಇದನ್ನ ಗಂಭೀರವಾಗಿ ಸುಪ್ರೀಂ ಕೋರ್ಟ್ ಪರಿಗಣಿಸಿತ್ತು. ತ್ವರಿತಗತಿಯಲ್ಲಿ ವಿಚಾರಣೆ ಮಾಡ್ಬೇಕು. ಜೈಲಿನಲ್ಲಿ ಯಾವಾಗ ಆರೋಪಿಗಳು ಇರ್ತಾರ ಅವ್ರಿಗೆ ಬೇಲ್ ಮೇಲೆ ಇರೋದಿಲ್ಲ, ಜೈಲಿನಲ್ಲಿ ಒಳಗಡೆ ಇದ್ದಾಗ ಅವರ ಇನ್ನೋಸೆಂಟ್ ಪ್ರೂವ್ ಮಾಡ್ಬೇಕಾಗುತ್ತೆ, ಅವರು ನಿರಪರಾಧಿನ ಅಪರಾಧಿನ ಅನ್ನೋದನ್ನ ತ್ವರಿತಗತಿಯಲ್ಲಿ ವಿಚಾರಣೆ ನಡೆಸಿ ಪ್ರೂವ್ ಮಾಡ್ಬೇಕಾಗಿರುತ್ತೆ. ಹೀಗಾಗಿ ತ್ವರಿತಗತಿಯಲ್ಲಿ ವಿಚಾರಣೆ ನಡೆಸಬೇಕು ಅಂತ ಹೇಳಿ ಈಗಾಗಲೇ ಸುಪ್ರೀಂ ಕೋರ್ಟ್ ಸಹ ತಿಳಿಸಿರ್ತಕ್ಕಂಥದ್ದು. ಹೀಗಾಗಿ ವಿಚಾರಣೆ ನಿರಂತರವಾಗಿ ನಡೆಯುವ ಸಾಧ್ಯತೆ ಇರ್ತಕ್ಕಂಥದ್ದು. ಮತ್ತೆ ಡೇ ಬೈ ಡೇ ಅಂದ್ರೆ 2 ದಿನ 3 ದಿನಕ್ಕೆ ಒಂದ್ಸತಿ ವಿಚಾರಣೆ ಕರೆದು ವಾರಕ್ಕೆ 2-3 ಬಾರಿ ವಿಚಾರಣೆ ನಡೆದು ತ್ವರಿತಗತಿಯಲ್ಲಿ ವಿಚಾರಣೆ ನಡೆದು ಆರೋಪಿಗೆ ಶಿಕ್ಷೆ.
ಕಿರಣ್, ನೋ ಡೌಟ್ ಸುದೀರ್ಘವಾದಂತಹ ವಿಚಾರಣೆ ಆಗುತ್ತೆ ಅನ್ನೋದು. ಇದ್ರ ಜೊತೆಗೆ ಇದು ಹೈ ವೋಲ್ಟೇಜ್ ಕೇಸ್. ಸೊ ಈ ಹಿನ್ನೆಲೆಯಲ್ಲಿ ಕೋರ್ಟ್ ಆವರಣದ ಹೊರಗಡೆ ಮತ್ತು ಒಳಗಡೆ ಯಾವ ರೀತಿ ಇದೆ ಪರಿಸರ?
ಖಂಡಿತ ವೀಣಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ದರ್ಶನ್ ಕರೆಸ್ತಿರ್ತಾರೆ ಅಂತ ಹೇಳಿ ಬೆಳಗ್ಗೆಯಿಂದಲೂ ಸಹ ಸಾಕಷ್ಟು ಪೊಲೀಸ್ ಬಂದೋಬಸ್ತ್ ಒದಗಿಸಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಸಾಕಷ್ಟು ಜನ ಇಲ್ಲಿ ಜಮಾಯಿಸಿದ್ರು, ವಕೀಲರಾಗಿರ್ಬೋದು, ಜನರಾಗಿರ್ಬೋದು, ಇಲ್ಲಿ ಪಕ್ಕದಲ್ಲೇ ಸಹ ಕಾಲೇಜ್ ಇರೋದ್ರಿಂದ ಸ್ಟೂಡೆಂಟ್ಗಳಾಗಿರ್ಬೋದು, ಮತ್ತೆ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಕೈಗೊಳ್ಳಲಾಗಿತ್ತು. ಸಿಟಿ ಸಿವಿಲ್ ಕೋರ್ಟ್ ಆವರಣದ ರಸ್ತೆ ಏನಿದೆ.